ಮೀಸ್ ಬಂದಂಗ ದೇಶ ಕಾಣಲಿಲ್ಲ ಅಂತ ಏನೋ ಒಬ್ರಿಗೆ ಏನೋ ಕಾಣಲಿಲ್ಲ. ಹಂಗ ಅವನವನು ಆ ಕಡೆಯಿಂದ ಅವನ ಮುನಿ ಹುಬ್ಳಿ ಹಳೆ ಪ್ಯಾಟರ್ನ್ ಎಮ್ಮಿ ಬರ್ತಾವಲ್ಲ, ದಗ್ಗ ಜಗ್ಗ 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 ಬಂದೆ ಅಂತ ಹಾದ ಇತ್ತು ಒಂದು ನನ್ನ ಗುಣಿನ ಮುರಿದ ಸಂಪನ್ ಹುಡುಗ ಬಾಯಿ ಸತ್ತು ಸಿಕ್ಕತ್ತೆ ಅಂತೇಳಿ ಹಚ್ಚಿ ನಿಂತ ಕಟ್ಯಾಕತ್ ಬಿಟ್ಟಿಯಲ್ಲ. ಹಿಕ್ಕಟ್ಟ ನಮ್ಮ ತಲಿ ಕೆಡಬಾರ್ದು, ಕೆಟ್ಟಂದ್ರ ಸಂಪನ್ನಿಗೆ ಸಿಟ್ಟು ಬರಬಾರ್ದಂತ ಸನ್ಯಾಸಿಗೆ ತೂಪಿರಿಕಾಯಿ ಬೋಂಡಾ ತಿನ್ಸ್ಬಾರ್ದ.
ಎತ್ತು ನಿನ್ನ ಗಾಂಡಿ.
ಹೌದು, ಹುಬ್ಬಳ್ಳಿ ದನ.
ನೋಡ್ ಮತ್ತೆ ಮತ್ತೆ ಹಿಂದೆ ಹಾಕ ಜಿಗ್ತಾ ಜಿಗದ ನನ್ನ ಚಣ್ಣದ ಲೂಸ್ ಮಾಡಿ ಜಾಡ್ಸಿನಿ ಅಂದ್ರ ನೀನು ಮೈಯನ್ ಜಟ್ಟು ಹೋಗಿ ಅವನು ಮತ್ತೆ ಸಿದ್ದನ ಗುಡ್ಡ ಮುಟ್ಟಿ ತಂದೆ.
ನಾ ಹುಬ್ಳಿ ದನ ಆದ್ರೆ ನೀನು ಮಲ್ಲೂರ್ ಕ್ವಾಡ. ಬಾಳ ಬಾಳ ಮಾತಾಡಕತ್ತಿಯಲ್ಲ, ಆ ಹೆಂಗ ಅನಿಸ್ತೈತಿ ನಿನಗ? ಹುಡುಗಿ ಅಂದ್ರೆ ಏನಂತ ತಿಳ್ಕೊಂಡೆ? ಅದ್ರೊಳಗ ನನ್ನನ್ನ ಯಾರಂತ ತಿಳ್ಕೊಂಡಿ? ಯಾರಂತ ತಿಳ್ಕೊಂಡಿ?
ಯಾರು?
ಈ ಊರು MLA ಅದಾರಲ್ಲ, MLA ಅವರು ಕೈ ಕೆಳಗ್ ಕೆಲಸ ಮಾಡೋ ಕಾರ್ಕುನ ಮಗಳು ಚಂದ್ರಿನ.
ಚಂದ್ರಿ, ಅಯ್ಯ ಅಯ್ಯ ಅಯ್ಯ, ನನ್ನ ಊರು ಸುಂದ್ರಿ, ನಿನ್ನ ಮಾತು, ನಿನ್ನ ದಿಮಾಕ, ಡ್ರೆಸ್, ನಿನ್ನ ಮೇಕಪ್ ನೋಡಿದ್ರೆ ನಾ ಎಲ್ಲ MLA MP minister ಮಗಳು ಇರ್ಬೇಕು ಬಿಡ ಅಂತ ಅನ್ಕೊಂಡನಿ.
ಏ ಸುಂದ್ರಿ,
ನೀನು ಆ ಹಡಕ ಛತ್ರಿ ನನ್ನ ಮಗ, ಕುಂಟು ಪಿತ್ರಿ ಪಿಲ್ಲಿ ನನ್ನ ಮಗ, MLA ಕೆಳಗ್ ಕೈ ಕೆಲಸ ಮಾಡೋ ಕಾರ್ಕುನ ಮಗಳಾಗಿ ಇಷ್ಟ ಹಾರಾಡ್ತೀಯಲ್ಲ, ಇನ್ನು ನಾನು ಯಾರು ಅಂತ ಗೊತ್ತೈತಿ ನಿನಗ?
ಆ ಬಾ ಬಾ ಬಾ, ಯಾರಪ್ಪ ನೀನು ಮಹಾನ್ ಬಾವ?
ಈ ಊರಾಗ ಗಂಡು ಗಚ್ಚಿ ಹಕ್ಕಿಂದ ಗಂಟೆಕ್ಕೆ 2 ಎಕರೆ ಹೊಲಾನ ರಂಟಿನ ಪಡಕ್ ಪಡ ಹಚ್ಚಿ ಕುಡ ಒಳಗ ಹಾಯಿಸಿ ಹೊಡೆದ ಬಹದ್ದೂರ್ ಗಂಡು ಅಂತ ಬಿರುದು ಕೊಟ್ಟಾರ ಈ ಕಾಮಿಡಿ ಕಿಲಾಡಿ ಛಲಗಾರ್ ಚೆನ್ನಗ.
Is it super ಮಾಮ?
ಎಲ್ಲ ಇರ್ಲಿ, ಈ ಕಡೆಯಿಂದ ಸೇಮ್ ಸನ್ನಿ ಲಿಯೋನ್ ಕಣಕಂತ, ಈ ಕಡೆಯಿಂದ ಮಿಯಾ ಖಲೀಫಾ ಕಣಕಂತ ನೋಡ್ಬಾ. ಅಲ್ಲ ಅಲ್ಲ ಅಲ್ಲ, ಅಲ್ಲ, ಹಿಂದಿಂದ ಸೇಮ್ ಅನಿತಾ ಹುಬ್ಬಳ್ಳಿ ಕಣಕಂತ.
One and
ಇತ್ತ ಸ್ವಲ್ಪ ಇಲ್ಲ, ನನಗೆ ಯಾಕ ಡೌಟ್ ಐತಿ. ನೀ ಹೆಣ್ಣಾದನೆ?
ವಿಜಯಲಕ್ಷ್ಮಿ ಕಣ್ಣ ಕಾಣಕತ್ತೀನಿ.
ಹೆಣ್ಣಾದ ನೀನು?
ಒನ್ ಅಂಡ್ ಓನ್ಲಿ ಹುಬ್ಬಳ್ಳಿ ಹುಲಿ ಮುಟ್ಟಿದ್ರೆ
ಹುಬ್ಬಳ್ಳಿ ಹುಲಿನ?
ಹೌದು, ನನ್ ಯಾರಂತ ತಿಳ್ಕೊಂಡಿ ಈಗ ಗೊತ್ತಾತನ? ಓಯ್, ನಾನೇ ನಿನ್ ಕಣ್ಣಿಗೆ ಗಂಡಸ್ ಕಣಂಗ ನೀನ? ನಾನು ಹೆಂಗೂ ಸದಿ.
ಗೊತ್ತಾತು, ಗೊತ್ತಾತು, ಗೊತ್ತಾತು.
ಏನ್ ಗೊತ್ತಾತು?
ಅವ ಕಣ್ಣಿ ಕಾಣ್ತವಲ್ಲ, ದುಂಡು ದುಂಡುನು ದುಂಡು ದುಂಡುನು ಎರಡು ಜೋತ್ ಬಿದ್ದಾವಲ್ಲ.
ಏಯ್, ನಿಮ್ಮವ್ರ ಏನು ಜೋತ್ ಬಿದ್ದಾವು?
ಅವ ನಿನ್ನ ಕಿವ್ಯಾಗಿರುವ ಜಿಕುಮಿ ಅದೆಲ್ಲ ಇರ್ಲಿ ಚಂದ್ರಿ, ನಮ್ಮ ಹತ್ತಿ ಹೊಲ್ದ ಒಂದ್ ಸ್ವಲ್ಪ ಕೆಲಸ ಐತಿ, ಪಟ್ಟನ ನಡಿ ಹೋಗೋಣ, ಪಟ್ಟನ ಮುಗಿಸ್ಕೊಂಡ್ ಬಂದ್ಬಿಡೋಣ. ಪುಕ್ಸೆಟ್ ಏನ್ ಬರೋದು ಬೇಡ ನೀನು. ಈ ಹತ್ತಿ ಹೊಲ್ದ ಸಾಗುಣಿ ಬೀಳ್ತ ಗೊತ್ತೈತೆ ನಿನಗೆ? ಸಾಗುಣಿ ಅಂದ್ರೆ ಇವೇನು ಬೀಜ ಹಾಕಿರ್ತಾರ ನೋಡ, ಅದ್ರಾಗ ಒಂದೊಂದ್ ಬೀಜ ಹುಟ್ಟಿರೋದಿಲ್ಲ. ಅಂತಲ್ಲಿ ಏನ್ ಹಾಕೇನಿ ಅಂದ್ರೆ ಟೊಮೊಟೊ ಹಾಕೇನಿ, ಆಮೇಲೆ ಮೂಲಂಗಿ ಹಾಕೇನಿ, ಆಮೇಲೆ ಸೌತಿಕಾಯಿ ಹಾಕೇನಿ. ನಿನಗೆ ಯಾವ್ದು ಬೇಕ ಅದನ್ನ ತಗೋ. ಮತ್ತೆ ಮೇಲೆ 100 ರೂಪಾಯಿ ಕೊಡ್ತಾನೆ, ಏನ್ ಹಂಗ ಬರೋದು ಬೇಡ, ನಡಿ ಪಟ್ಟನ ಹೋಗಿ ಪಟ್ಟನ ಮುಗಿಸ್ಕೊಂಬರೋದು.
ನಾನ್ ಏನ್ ತಿಳ್ಕೊಂಡ್ಯಾ? ಆವಾಗ ನಾನು ನೋಡಕತ್ತೀನಿ, ಬಾಳ ಬಾಳ ಮಾತಾಡಕತ್ತಿಯಲ್ಲ. 100 ರೂಪಾಯಿ ಕೊಟ್ಟು ನನ್ನನ್ನು ಕರಿಯಾಕ ನನ್ನೇನ ಆ ಲಿಸ್ಟ್ ಸೇರ್ದಕ್ಕೆ ಮಾಡ್ಯೇನ?
ಏ, ಸಿಟ್ಟು ಮಾಡ್ಕೋಬೇಡ ಚಂದ್ರಿ, ಸ್ವಲ್ಪ ಸಮಾಧಾನದಿಲ್ಲಿರ. ನೀನ್ ಒಂದೇ ಸಲಕ್ಕ ನಾಲಿಗೆ ಹೋಗ್ಬೇಡಪ್ಪ, ನಾವು ಸಂಪನ್ನ ಮಂದಿ, ನಮ್ಗಂತವೆಲ್ಲ ಗೊತ್ತಾಗಲ್ಲ.
ಅಯ್ಯಯ್ಯ ಸಂಪನ್ ಸೂರ.
ಹಾ, ಇಲ್ಲಿ ನೋಡಿ, ಇಲ್ಲಿ ಹೇಳ್ತೀನಿ, ನೀ ಏನಾರ ಅಕಸ್ಮಾತ್ ಹಂಗ ಕೆಟ್ಟ ವಿಚಾರ ಮಾಡಿದ್ರೆ ಅದನ್ನ ತಲೆನ್ ತೆಗಿ.
ಹಾ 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 ಮತ್ತ
ನೀನ್ ತಿಳ್ಕೊಂಡ್ ನಂಗ ನಾನು ಆ ಕೆಲ್ಸಕ್ಕೆ ಕರ್ದಲ್ ನೀನ.
ಮತ್ತೆ ಎದಕ್ ಕರ್ದಿ?
ನಮ್ಮ ಹತ್ತಿ ಹೊಲ್ದಾಗ ಕಳೆ ಬೆಳೆದತ್ತ, ಕಳೆ ತೆಗಿಯಾಕ ಅಂತ ಕರ್ದೆ.
ಹಾ ಕಳೆ ತೆಗ್ಯಾಕ ಕರ್ದಿನಿ?
ಹಾ, ಹಂಗೆಲ್ಲ ತಿಳ್ಕೊಬಾರ್ದು.
ನಾ ಬ್ಯಾರನೇ ತಿಳ್ಕೊಂಡಿದ್ದೆ. ಅಲ್ಲ, ಕಳೆ ಬರತನ ಅಷ್ಟಕೊಂಡು ಹುಲ್ಲು ಬೆಳೆ ತನಕ ಸುಮ್ಮನೆ ನಿಂತಿರ್ತೀಯನ? ಡಬ್ ಹಾಕೊಂಡ್ ಮಕ್ಕೊಂಡಿರ್ತೀನಿ ಮನ್ಯಾಗ, ಕ್ಲೀನ್ ಮಾಡಕ್ ಆಗಂಗಿಲ್ಲ.
ಡಬ್ ಹಾಕ್ಯಂದ್ ಯಾಕೆ ಮಕ್ಕಲ್ಯ ಚಂದ್ರಿ?
ಹಾ
ಮೊನ್ನೆಗರ ಹದ ನೋಡಿ ಹತ್ತಿ ನಿಂತು ಇದ್ರ ಬದ್ರ ಹಚ್ಚಿ ಅದ್ಯಾವ್ದೋ ಜಿಲೆಟ್ ಕಂಪನಿ ಇದು ನಾಲ್ಕು ನಾಲ್ಕು ತಾಳಿನ ಕುಂಟೆ ಅಂತ ಅದನ್ನ ಹಚ್ಚಿ ಹರಿಗೇನಿ. ಅವನು ಮುಂಜಾನೆ ನೋಡ್ತೀನಿ, ಆಗಲ ಇಟ್ಟು ಇಟ್ಟ ಇಟ್ಟು ಇಟ್ಟ ಇಟ್ಟು ಇಟ್ಟ ಮಳೆಗೆ ಹೊಡೆದು ಬಿಟ್ಟ. ಏನ್ ಮಾಡೋದಪ್ಪ ಅಂತ ಕುಂತಿದ್ದೆ. ನಮ್ಮ ಸಣ್ಮುಖ ಮಾಸ್ತರ್ ಬಂದ್ರೆ, ಅಯ್ಯಯ್ಯೋ ಬಂದೇನಂದ್ರೆ ತಿಳಿತೈತಿಲ್ಲೋ ಚೆನ್ನ ನಿನಗೆ, ಅದು ನೀನು ಹರಿಗಿದ್ರೆ ಮತ್ತು ಹುಟ್ಟೈತಪ್ಪ, ಬೇರ್ ದಸಿಲಿ ಕೀಳ್ಬೇಕು ನೋಡಂದ್ರೆ.
ಅದ್ರೊಳಗ ಬಂದ್ರ
ಅದಕ್ಕೆ ಏನ್ ಮಾಡಿದೆ, ಬೇರ್ ದಸಿಲಿ ಕೀಳ್ಬೇಕಂದ್ರೆ ರಂಟಿನ ಹೊಡಿಬೇಕಂತೇಳಿ ರಂಟಿ ಹುಡ್ಕೊಂಡೆ. ಅಷ್ಟೊತ್ತಿಗೆ ನಮ್ಮ ಬುಕ್ ಕಂಪೋಸರ್ ಅಲ್ಲಿ ನಿಂತ ನೋಡು, ನಮ್ಮೂರನ್ನ ಚನ್ನಬಸಪ್ಪ ಅವ್ರು ಬಂದ. ಕಂತದಾಗ ಬಾರಿ ಬಾರಿ ಹುಷಾರಿಲ್ಲ ನಮಗ ಅವ. ಏ ಚಂದ್ರ, ಲೇ ಚೆನ್ನ, ಅಲ್ಲಿ ಹತ್ತಿನ ಮಳಿ ಹೊಡೆದೈತಿ, ಈ ನಮನಿ ಹಸಿ ಆಗೈತಿ ಹೊಲ. ಇಂಥದ್ರ ಹೊಡೆದ್ರ ರಂಟಿ ಎದಕ್ ಬರ್ತೈತಿ ಲೇ? ಇಲ್ಲ ಅದು ಹೊಲನಾರ ಎದಕ್ ಬರ್ತೈತಿ? ಅದಕ್ಕೆ ನೀನು ಒಂದು ಹೊಲ ಆರೋ ಮಟ್ಟ ಒಂದು 5 ದಿವ್ಸ ಸುಮ್ಮನೆ ಇದ್ದು ಬಿಡ.
ಹಾ
ಇಲ್ಲಿ 5 ದಿವ್ಸ ಸುಮ್ಮನೆ ಇರು ಅಂತಾನೆ. ಯಾಕ ಅಂದೆ. ಇಲ್ಲಿ ನೋಡಿಲ್ಲ, ಹಸೆ ಹೊಲದಾಗ ನೀನು ಹೊಡ್ಯಾಕ ಹೋದಿ ಅಂದ್ರ ರಂಟಿ ಹೋಗಿ ಆದ್ರ ಬೀಡಿಗೆ ಸಿಕ್ಕಂತಂದ್ರ ರಂಟಿ ಅಲ್ಲೇ ಪಿಕ್ಸ. ಮತ್ತೆ ಹಿಂದ್ಯಾಕ ನಿನ್ನಂತ ನಾ ಅಲ್ಲೇ ಬಿಟ್ಟು ಬರ್ಬೇಕು ನೀನಂತ ಹುಡುಗಿಯರು ಚೆನ್ನು ಮಾಮಂದ್ರ ರಂಟಿ ಕುಳ ನೋಡು ಮಿರ ಮಿರ ಮಿಂಚತೈತಿ ಅಂತೇಳಿ ತಗೊಂಡು ಹೋಗಿ ಮನ್ಯಾಗ ಇಟ್ಕೊಂಡ್ರೆ ನಾ ಏನ್ ಮಾಡ್ಲಿ? ಅದಕ್ಕೆ ಬ್ಯಾಡ ಅಂತೇಳಿ ಇದ್ಯಾವ್ದು ರಗಳಿ ಬ್ಯಾಡ ಅಂತೇಳಿ ಸುಮ್ಮನೆ ಬಂದ. ನೀ ಅಂದಂಗ ದಪ್ಪ ಹಾಕ್ಯಂಡ್ ಮಕ್ಕಳಿಲ್ಲ, ನೆಟ್ಟಗ ಮಾಡಿ ಮಕ್ಕಂದಿದ್ದೆ.
ಹಾ ಗೊತ್ತಾತು ಗೊತ್ತಾತು, ನಿಂದೆಲ್ಲ ನಾಟಕ ಐತಂತಂದು ಮಕ ಮಕ.
ಮಕ ಮಕ ಮಕ್ಕಂದಿದ್ದೆ. ಮಕ್ಕಳ ಹೋಗಿ ನೋಡ್ತಾನೆ 5 ದಿವ್ಸ ಬಿಟ್ಟೆ. ಅಷ್ಟೊತ್ತಿಗೆ ಅವನು ಎದಿ ಮಟ್ಟ ಬಂದಿನ್ ಬಿಡೋದು ನೋಡ ಕಳೆ ಅದು.
ಹಾ, ಅದಕ್ಕೆ ಈಗ ನಾ ತೆಗ್ಯಾಕ್ ಬರ್ಬೇಕು ಅಂತ ಮಾಡಿ ಸ್ವಲ್ಪ ಬುದ್ಧಿ ಐತಿ ಇಲ್ಲಿ.
ಹೌದು, ಬರ್ಬೇಕು. ಹಾ, ಏನು
ನಾನೇನಂತ ತಿಳ್ಕೊಂಡಿನಿ? ನಾನೇನ್ ನಿನ್ನಂಗ್ ದಡ್ಡಿ ಅಂತ ತಿಳ್ಕೊಂಡಿನ?
ಅಲ್ಲ ಬಿಡು.
ನಾನು ಶಾಲಿ ಕಲ್ತಾಕಿದ್ದೀನಿ, 4ನೇ ಕ್ಲಾಸ್ 6 ವರ್ಷ ಕಲಿತು ಫಸ್ಟ್ ರ್ಯಾಂಕ್ ಒಳಗ್ ಬಂದಿನ.
ಹೌದಾ? ಹೌದಾ?
ಅದು ನಾನು ಬಂದು ಕಳೆ ಕಳಿಬೇಕಾ? ಆಗಂಗಿಲ್ಲ.
ಅಲ್ಲ, ನಿನ್ನ ಅವ ಮಸ್ತ್ ಮಾಸ್ತರ್ ಯಾವನ ದಡ್ಡ ಅದ.
ಯಾಕ
6 ವರ್ಷಕ್ಕ ಪಾಸ್ ಮಾಡ್ಯಾನ ಇಂಥ ಪೀಸ್ ಅಂದ್ರೆ ನನ್ನಂತವನಾಗಿದ್ರೆ ಕಡಿಮೆ ಅಂದ್ರೆ ಒಂದು 25 ವರ್ಷ ಇಟ್ಕೊಂತಿದ್ದ ಆ ಕ್ಲಾಸ್ನಾಗ. ಹೋಗ್ಲಿ ಬಿಡ, ಅಲ್ಲ ಹೋಗ್ಲಿ ಬಿಡ.
ಈಗ ನಡಿ ಹೋಗೋಣ ಮತ್ತೆ ಇನ್ನೊಂದ್ಸಲ.
ಈಗೇನ್ ನೀನು ಸಾಲಿ ಕಲ್ತಿಯಲ್ಲ, ಯಾಕ ನೀವು ಸಾಲಿ ಕಲ್ತರ ಮನುಷ್ಯರು ಹುಟ್ಟಿಲ್ಲನು?
ಮನುಷ್ಯರಿಗ ಹುಟ್ಟಿ.
ಮತ್ತೆ ಎಲ್ಲಾರ ಸಾಲಿ ಕಲ್ತಾರ ತಿನ್ನೋದು ಹೊಟ್ಟಿಗೆ ಅನ್ನನ. ಫಸ್ಟ್ ಅದನ್ನ ತಿಳ್ಕರಿ. ಅಲ್ಲಪ್ಪ, ಈ ಸಾಲಿ ಗುಡಿ ಕಲ್ತಾರ ಹೊಲಕ್ ಹೋಗ್ಬಾರ್ದು ಅಂತ ಹೇಳಿ ಯಾವ ಬಸ್ ಸ್ಟ್ಯಾಂಡ್ ಪೈಖಾನಿ ಮುಂದೆ ಬೋರ್ಡ್ ಇಟ್ಟು ಅದ್ರ ಮೇಲೆ ಕಾನೂನು ಬರ್ತಾರಪ್ಪ ಅಂತಾನೆ. ಈ ಸಾಲಿ ಕಲ್ತ ಹೆಂಗಸರಿಗೆಲ್ಲ ಇದೊಂದು ಗೊತ್ತ ಸಿಕ್ಬಿಟ್ಟೈತಿ. ನಾ ಹೊಲಕ್ಕೆ ಹೋಗಂಗಿಲ್ಲಪ್ಪ, ನಾನು ಬ್ಲಾಕ್ ಆಗಿಬಿಡ್ತೇನಪ್ಪ, ನನಗೆ ಸಣ್ಣ ಬರ್ನಿಂಗ್ ಆಕತ್ತಪ್ಪ. ಅಲ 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 ಅಲ.
ಸಣ್ಣ ಟ್ಯಾನ್.
ನಿಮ್ಮದು ಸಾಲಿಗುಡಿ ಹಕ್ಕಿಕತ್ತ ನಮಗ್ ಗೊತ್ತಿಲ್ಲ ಅಲ್ರಿ. ಅವನವನು ಊರಾಗ ತಂದೆ ತಾಯಿ ಕೂಲಿ ನಾಲಿ ಮಾಡಿ ಸಾಲಿಗುಡಿಗೆ ಹೋಗ್ಲಿ ನನ್ನ ಮಗಳು ಅಂತ ಹೇಳಿ ಕಳಿಸಿದ್ರ ಇವ್ರು ಏನ್ ಮಾಡ್ತಾರ? ಚಂದಗ ಪೌಡರ್ ಹಚ್ಕೊಂಡ್, ಲಿಪ್ಟಿಕ್ ಹಚ್ಕೊಂಡ್, ಹೆಗಲಿಗೆ ಒಂದು ಬ್ಯಾಗ್ ಹಚ್ಕೊಂಡ್ ಅವನು ಹೋಗಿ ST bus ಹತ್ತಾರ. ST bus ಹತ್ತದನ ಪಾಟಿ ಚೀಲ ಸೈಡಿಗೆ ಹೋಗೋದು, ಅವನು ಪಾಟಿ ಅಂತ ಮೊಬೈಲ್ ತೆಗೆದು ತಿಕ್ಕಾಕತ್ರೆ ಮಕ್ಕಳ ಪಾಟಿ ಚೀಲ ಯಾವಾಗ ದೇವ್ಕೊಂಡು ಹೋದ್ರು ಇವ್ರಿಗೆ ಲಕ್ಷ್ಯ ಇರಂಗಿಲ್ಲ. ಅಷ್ಟೊತ್ತಿಗೆ ಅವ್ನು ಮೆಸೇಜ್ ಹಾಕ್ತಾರ, ಹಾಯ್ ಮಾಮ, ಎಲ್ಲಿದ್ದಿ ಮಾಮ? ಅವ ಹೇಳ್ತಾನ, ಬಾ, ನೀ ಎಲ್ಲಿ ಇಳಿತಿ? ಅಷ್ಟೊತ್ತಿಗೆ ಆಗಲ ಇವ್ರು ರೆಡಿ ರೀ. ಅವ ಏನ್ ಇಲ್ಲೇ ದೊಡ್ಡ ಕಿಳಿ ಅಂತಾನ, ಏನ್ ಅಡ್ಮಾರ್ ಕಿಳಿ ಅಂತಾನ, ಏನು ಹೋಗಿ ಅಲ್ಲಿ ಮಾರ್ಕೆಟ್ಗೆ ಇಳಿ ಅಂತಾನ. ಇಳಿಯೋದ್ರಾಗ ಆಗಲ ಒಂದು ಬೈಕ್ ರೆಡಿ ಇರ್ತೈತ್ರಿ. ಬೈಕ್ ಹತ್ಬೇಕಾದ್ರೆ ಶಣೆತನ ನೋಡ್ರಿ ಇವ್ರದ. ತುಂಬ ವೇಲ್ ಸುತ್ಕೊಂತಾರ, ಕಣ್ಣಷ್ಟ ಬಿಡ್ಕಂತಾರ. ಯಾಕೆ ಹೇಳ್ರಿ? ಇದ್ರಿಗೆ ತಂದೆ ತಾಯಿ ಹೋದ್ರು ಬಸ್ ಸಿಗ್ಬಾರ್ದ. ಹಂಗ ಅವನವನದ ಬೈಕ್ ಎಂತದ, ಹಿಂದ್ ಹಿಂಬುರ್ಕಿ, ಮುಂದ್ ಮುಂಬುರ್ಕಿ, ಸ್ಕಿಡ್ ಆತ ಅವನವನು ಇವ್ರನ್ನ ಚಟ್ಟದ ಮೇಲೆ ಕುನ್ಸುರ್ಕಿ. ಅಂತ ಬೈಕ್ ಹತ್ಕೊಂಡು ಹೊಂಟ್ರಲ್ಲ, ಯಾವ ಪಾರ್ಕಿಗೆ ಹೋಗಾರೋ, ಪಬ್ಬಿಗೆ ಹೋಗಾರೋ, ಕ್ಲಬ್ಬಿಗೆ ಹೋಗಾರೋ, ಸಿನಿಮಾ ಟಾಕೀಸಿಗೆ ಹೋಗಿ ಸಿನಿಮಾ ಟಾಕೀಸ್ನ ಟಿಕೆಟ್ ತೆಗಿಸಿ ಹಿಂದಿನ ಸೀಟ್ನ್ಯಾಗ ಕುಂದಿರ್ತಾರ್ರಿ. ಕತ್ತಲಿದ್ದಲ್ಲಿ ಹೋಗಿ ಕುತ್ಕೊಂಡು ಸಿನಿಮಾ ನೋಡಿ ಮನಿಗೆ ಬರ್ತಾರ. ಮನ್ಯಾಗ ಮಮ್ಮಿ ಡ್ಯಾಡಿ ಯಾಕೋ ಫೋನಾಗ ಎತ್ತಲಿಲ್ಲಲ್ಲ ಅಂದ್ರ ಇವ್ರು ಏನ್ ಮಾಡ್ತಾರ? ಫೋನ್ ಎತ್ತಿಲ್ಲ ಅಂದ್ರ, ಇಲ್ಲ ಇಲ್ಲ ಮಮ್ಮಿ, ಇಲ್ಲ ಪಪ್ಪ, ನಾ ಸ್ಪೆಷಲ್ ಕ್ಲಾಸ್ನ್ಯಾಗ ಇದ್ದೆ ಅಂತಾರ. ಇವ್ರು ಇರೋದೆಲ್ಲೇ ಪಾರ್ಕ್ನ್ಯಾಗ. ಅಲ್ಲ, ಇವ್ರ ಸಾಲಿಗುಡಿ ಹಕ್ಕಿಕತ್ ನಮಗೆ ಗೊತ್ತಿಲ್ಲ. ಸಿನಿಮಾ ಅನ್ನತ್ ನನಗೆ ನೆನಪಾತ್ ನೋಡ್ರಿ. ಯಾಕೆ ಇಲ್ಲಿ ಹೇಳ್ತೇನೆ ಬಟ್ ಸಿನಿಮಾ ಅನ್ನತ್ ನೆನಪಾತ್ ನನಗೆ.
ಏನದು?
ಅದ್ ಯಾವ್ದ ಸಿನಿಮಾ ಬಂತು ಅಂಬ್ರಿ ತಡಿ.
ಯಾವ ಸಿನಿಮಾ?
ಹಾ, ಯಾವ್ದ?
ಏ.
ಆ ಆಣ ಕರ್ಕೊಂಡು ಹೋಗ್ಯಾನ ನೋಡಿ ಯಾರನ್ನ. ಚೆಲುವಿನ ಛತ್ರಿ, ಚೆಲುವಿನ ಛತ್ರಿ ಅಂತ ಸಿನಿಮಾ ಬಂದೈತೆಪ್ಪ. ಅದು ಬಂದಿಂದ ಹೇಳ್ತೇನೆ, ಸಣ್ಣ ಸಣ್ಣ ಹುಡುಗಿಯರ್ ಸತಿ ಕೆಟ್ಟ ಕೆರ ಹಳ್ಳಾಡ್ದಾಗ ನೋಡ್ರಿ.
ಯಾವ ಸಿನಿಮಾ ಅಂದಿ?
ಅದ ಚೆಲುವಿನ ಛತ್ರಿ.
ಅದಕ್ಕ ನಿನ್ ದಡ್ಡ ಅನ್ನು. ಅದು ಚಲುವಿನ ಛತ್ರಿ ಅಲ್ಲ, ಚಲುವಿನ ಚಿತ್ತಾರ.
ಹಾ, ಶಾಣೆ ಹೇಳಿ. ಮತ್ ನಾ ಏನ್ ನಿಮ್ಮ ಅಪ್ಪನ ಹರಕ್ ಛತ್ರಿ ಅನ್ನೆ? ನಾ ಅಂದಿದ್ದು ಅದ ಚೆಲುವಿನ ಛತ್ರಿ.
ಚಲುವಿನ ಚಿತ್ತಾರ.
ಅದ ಚೆಲುವಿನ ಛತ್ರಿ.
ಯಾವ್ದೋ ಒಂದು ಛತ್ರಿ. ಈಗ ಆ ಸಿನಿಮಾ ಕರ್ಕೊಂಡು ಹೋಗ್ಬೇಕಂತ ಮಾಡಿ ಏನ?
ಆ ಸಿನಿಮಾಕ್ ಬೇಡ, ನಾವು ಬೇರೆ ಸಿನಿಮಾ ಕರ್ಕೊಂಡು.
ಆ? ಮತ್ ಯಾವ ಸಿನಿಮಾ ಕರ್ಕೊಂಡು ಹೋಗ್ತಿ?
ಯಾವ ಸಿನಿಮಾ ಐತಿ?
ಶಾಲಿ ಕಲೀಲಿಲ್ಲ ಅಂದ್ರ ಮುಂದೆ ಯಾಕಪ್ಪ ಮಾತಾಡ್ತಿ ಅಂತೀನಿ. ನಿನ್ನಂತ ದಡ್ಡ ಮಗನ್ ಕರ್ಕೊಂಡು ಹೋಗಿ ನನಗಂತೂ ಸಾಕಾಗ್ ಹೋಗ್ಬಿಟ್ಟೈತಿ. ಮುಂದೊಂದು ವಿಚಾರ ಮಾಡು, ಬೇರೆ ಯಾವ ಶಾಲಿ ಕರ್ಕೊಂಡು ಹೋಗ್ತಿ ಅಂತಂದು.